ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ K P S C tutor YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಅಕ್ಟೋಬರ್ ಆರರಿಂದ ಅಕ್ಟೋಬರ್ ಎಂಟರವರೆಗೆ ಪ್ರಜಾವಾಣಿ ಪೇಪರಲ್ಲಿ ಬಂದಿರುವ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ಗಳನ್ನು, ಪ್ರಚಲಿತ ವಿದ್ಯಮಾನಗಳನ್ನು ನಾವು ಎಂ ಸಿ ಕ್ಯೂ ಮುಖಾಂತರ, ಅಂದರೆ ಬಹು ಆಯ್ಕೆಯ ಪ್ರಶ್ನೆಗಳ ಮುಖಾಂತರ ಬಹಳಷ್ಟು ಡೀಟೇಲ್ ಆಗಿ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಡಿಸ್ಕಷನ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಒಂದು ವೇಳೆ K P S C tutor YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಬೇಕು. ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಒತ್ತಿರಬೇಕು. ಇದರಿಂದ ನಿಮಗೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ನ ನಿಮಗೆ ಇಮಿಡಿಯೇಟ್ ಆಗಿ ಬರುತ್ತೆ, ಅಂದರೆ ನೀವು ಸದಾ ನೋಟಿಫೈ ಆಗಿ ಇರ್ತೀರಾ. ಸಪೋಸ್ ನಿಮಗೆ ಈ ಒಂದು ವಿಡಿಯೋನ ಪಿ ಡಿ ಎಫ್ ಬೇಕಾದರೆ ನೀವು ನನ್ನ Telegram ಚಾನಲ್ನ ಜಾಯ್ನ್ ಆಗಬೇಕಾಗುತ್ತೆ. Telegram ಚಾನಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡಲಾಗಿದೆ. ಸೊ ಅಲ್ಲಿ ಹೋಗಿ ನೀವು ಪಿ ಡಿ ಎಫ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೋಬೋದು. ಸೊ ಇವತ್ತಿನ ಈ ಒಂದು ಡಿಸ್ಕಷನ್ನ ಸ್ಟಾರ್ಟ್ ಮಾಡೋಣ. Let start. ಮೊದಲನೇ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಕಾರಂಜಿಯನ್ನು ಎಲ್ಲಿ ನಿರ್ಮಿಸಲಾಗಿದೆ ಅಂತ ಇದೆ. ರೀಸೆಂಟ್ ಆಗಿ ಅಂದರೆ ವಿಶ್ವದ ಅತಿ ದೊಡ್ಡ ಕಾರಂಜಿಯ ಒಂದು ಕೆಲಸ ಕಂಪ್ಲೀಟ್ ಆಗಿದೆ. ಸೊ ಆ ಒಂದು ಕಾರಂಜಿ ಎಲ್ಲಿ ನಿರ್ಮಿಸಲಾಗಿದೆ ಅಂತ ಪ್ರಶ್ನೆ ಇದೆ. Option A Iran, option B Dubai, option C America, option D China ಅಂತ ಇದೆ. ನೋಡಿ, ವಿಶ್ವದ ಅತಿ ದೊಡ್ಡ ಕಾರಂಜಿ, ಆ ಕಾರಂಜಿ ಹೆಸರು ಪಾಮ್ ಕಾರಂಜಿ ಅಂತ ಇದೆ. ಸೊ ಇದನ್ನ ದುಬೈಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇದು ವಿಶ್ವದ ಅತಿ ದೊಡ್ಡ ಕಾರಂಜಿ. ಇದರ ವ್ಯಾಪ್ತಿ ಎಷ್ಟಿದೆ ಅಂದರೆ ಹದಿನಾಲ್ಕು ಸಾವಿರ ಚದರ ಅಡಿಯಷ್ಟು ವ್ಯಾಪ್ತಿಯಲ್ಲಿ ಇದು ಚಾಚಿಕೊಂಡಿದೆ. ಈ ಕಾರಂಜಿ ಹೆಸರು ಪಾಮ್ ಕಾರಂಜಿ ಅಂತ ಇಲ್ಲಿ ನೋಡ್ಬೋದು ನೀವು ಚಿತ್ರದಲ್ಲಿ. ಸೊ ಈ ಥರ ಈ ಒಂದು ಕಾರಂಜಿ ಇದೆ ನೋಡಿ. ದುಬೈನಲ್ಲಿ ಪ್ರಪಂಚದ ಅತಿ ಎತ್ತರದ ಕಟ್ಟಡ ಇದೆ. ಅದರ ಕಟ್ಟಡದ ಹೆಸರು ಜಾರ್ಜ್ ಖಲೀಫಾ ಅಂತ. ಅದರ ಎತ್ತರ ಎಷ್ಟಿದೆ ಅಂದರೆ ಎಂಟುನೂರ ಇಪ್ಪತ್ತೆಂಟು ಮೀಟರ್ ಇದೆ. ಎರಡನೇ ಪ್ರಶ್ನೆ, ಆ್ಯಪ್ ಅಭಿವೃದ್ಧಿಪಡಿಸುವ ಭಾರತೀಯರಿಗೆ, ಅಂದರೆ ಆ್ಯಪ್ ಡೆವಲಪರ್ಸ್ ಏನಿದ್ದಾರೆ ನಮ್ಮ ಭಾರತೀಯರು, ಅವರಿಗೆ ಬೆಂಬಲ ನೀಡುವ ಉದ್ದೇಶದಿಂದ, ಅಂದರೆ ಅವರಿಗೆ ಸಪೋರ್ಟ್ ಕೊಡೋಕ್ಕೋಸ್ಕರ ಆಂಡ್ರಾಯ್ಡ್ ಮಿನಿ ಆ್ಯಪ್ ಸ್ಟೋರ್ ಆರಂಭ ಮಾಡ್ತೀವಿ ಅಂತ ಒಂದು ಯಾವ ಕಂಪ್ನಿ ಹೇಳಿದೆ ಅಂತ ಪ್ರಶ್ನೆ ಇದೆ. ಸೊ ಇದಕ್ಕೆ option A PhonePe, option B Google Pay, option C Paytm, option D Bharti Airtel. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪೇಟಿಎಂ ಆಗಿದೆ. ರೀಸೆಂಟಾಗಿ ಏನಾಗಿದೆ ಅಂದರೆ ಪೇಟಿಎಂ ಒಂದು ಹೊಸ ಕ್ರೀಡೆಗೆ ಸಂಬಂಧಪಟ್ಟಂತೆ, ಬೆಟ್ಟಿಂಗ್ಗೆ ಸಂಬಂಧಪಟ್ಟಂತೆ ಒಂದು ಗೇಮನ್ನು ಸ್ಟಾರ್ಟ್ ಮಾಡಿತ್ತು ಪೇಟಿಎಂ ಪೇಟಿಎಂ ಅಲ್ಲಿ. ಸೊ ಸ್ಟಾರ್ಟ್ ಮಾಡಿದಾಗ ಗೂಗಲ್ ಈ ಪೇಟಿಎಂ ಕ್ರೀಡೆಗಳಿಗೆ ಸಂಬಂಧಿಸಿದ ಬೆಟ್ಟಿಂಗ್ ಕುರಿತು ನೀತಿಯನ್ನು ಉಲ್ಲಂಘನೆ ಮಾಡಿದೆ. ಹಾಗಾಗಿ ಗೂಗಲ್ ಏನು ಮಾಡಿತ್ತು, ಕೆಲವು ಗಂಟೆಗಳವರೆಗೆ ತನ್ನ ಪ್ಲೇಸ್ಟೋರಿಂದ ಪೇಟಿಎಂ ಅನ್ನು ತೆಗೆದುಹಾಕಲಾಗಿತ್ತು. ಸೊ ಅದಾದಮೇಲೆ ಕೆಲವು ದಿವಸಗಳ ನಂತರ ಪೇಟಿಎಂ ಒಂದು ಅನೌನ್ಸ್ಮೆಂಟ್ ಮಾಡುತ್ತೆ, ಏನಂದರೆ ಭಾರತೀಯರಲ್ಲಿ ಏನು ಆ್ಯಪ್ ಡೆವಲಪರ್ಸ್ ಇದ್ದಾರೆ ಅವರಿಗೆ ನಾವು ಸಪೋರ್ಟ್ ಮಾಡೋಕ್ಕೋಸ್ಕರ ಒಂದು ಉದ್ದೇಶ ಇಟ್ಕೊಂಡು ಆಂಡ್ರಾಯ್ಡ್ ಮಿನಿ ಆ್ಯಪ್ ಸ್ಟೋರನ್ನು ನಾವು ಆರಂಭ ಮಾಡ್ತೀವಿ ಅಂತ ಒಂದು ಅನೌನ್ಸ್ಮೆಂಟನ್ನು ಕೊಡುತ್ತೆ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಸಿ ಏನಾಗುತ್ತೆ, ಸರಿಯಾದ ಉತ್ತರ ಆಗುತ್ತೆ. ಪ್ರಸ್ತುತವಾಗಿ ನಮ್ಮಲ್ಲಿ ಎರಡು ಆ್ಯಪ್ ಸ್ಟೋರ್ ಇದಾವೆ. ಒಂದು Google app store, Google Play Store, ಇನ್ನೊಂದು ಆಪಲ್ ಸ್ಟೋರ್.
ಮೂರನೇ ಪ್ರಶ್ನೆ, ಹತ್ತು ಲಕ್ಷ ಕೋಟಿಗಿಂತ ಹೆಚ್ಚಿನ ಮಾರುಕಟ್ಟೆ ಬಂಡವಾಳ ಹೊಂದಿರುವ ಭಾರತದ ಎರಡನೇ ಕಂಪನಿ ಎಂಬ ಹೆಗ್ಗಳಿಕೆಗೆ ಯಾವ ಕಂಪನಿ ಪಾತ್ರವಾಗಿದೆ ಅಂತ ಪ್ರಶ್ನೆ ಇದೆ. ನೋಡಿ, ರೀಸೆಂಟ್ ಆಗಿ ಇದರ ಅನೌನ್ಸ್ಮೆಂಟ್ ಆಗಿದೆ. ಸೊ ಹತ್ತು ಲಕ್ಷ ಕೋಟಿಗಿಂತ ಹೆಚ್ಚಿನ ಮಾರುಕಟ್ಟೆ ಬಂಡವಾಳ ಹೊಂದಿರುವ ಭಾರತದ ಎರಡನೇ ಕಂಪನಿ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್ ಆಗಿದೆ. ಮೊದಲನೇ ಕಂಪನಿ ರಿಲಯನ್ಸ್ ಇಂಡಸ್ಟ್ರಿ ಲಿಮಿಟೆಡ್. ನೋಡಿ, ರಿಲಯನ್ಸ್ ಇಂಡಸ್ಟ್ರಿ ಲಿಮಿಟೆಡ್ನ ಒಂದು ವಹಿವಾಟು ಎಷ್ಟಿದೆ ಅಂದರೆ ಹದಿನೈದು ಲಕ್ಷ ಕೋಟಿಗಿಂತ ಜಾಸ್ತಿ ಇದೆ, ಅರೌಂಡ್ ಹದಿನೈದು ಲಕ್ಷ ಕೋಟಿ ಬರುತ್ತೆ. ಆದರೆ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್ ಇದರ ಒಂದು ವಹಿವಾಟು ಎಷ್ಟಿತ್ತು ಅಂದರೆ ಮೊದಲು ಒಂಬತ್ತು ಲಕ್ಷ ಕೋಟಿ ಇತ್ತು, ಬಟ್ ಇವಾಗ ರೀಸೆಂಟ್ ಆಗಿ ಹತ್ತು ಲಕ್ಷ ಕೋಟಿಗಿಂತ ಜಾಸ್ತಿ ಆಗಿದೆ. ಹಾಗಾಗಿ ಈ ಒಂದು ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್ ಭಾರತದ ಎರಡನೇ ಕಂಪನಿ, ಯಾವುದರಲ್ಲಿ ಹತ್ತು ಲಕ್ಷ ಕೋಟಿಗಿಂತ ಹೆಚ್ಚಿನ ಮಾರುಕಟ್ಟೆ ಬಂಡವಾಳ ಹೊಂದಿರುವ ಭಾರತ ಎರಡನೇ ಕಂಪನಿ ಎಂಬ ಒಂದು ಹೆಗ್ಗಳಿಕೆಗೆ ಇದು ಪಾತ್ರವಾಗಿದೆ. ಹಾಗಾಗಿ ಇದಕ್ಕೆ ಆಪ್ಷನ್ ಬಿ ಏನಾಗುತ್ತೆ, ಸರಿಯಾದ ಉತ್ತರ ಆಗುತ್ತೆ. ನಾಲ್ಕನೇ ಪ್ರಶ್ನೆ, ದೇಶೀಯವಾಗಿ ಅಭಿವೃದ್ಧಿಪಡಿಸಲಾದ ಅಂದರೆ ಇಂಡಿಜಿನಿಯಸ್ಲಿ ಅಭಿವೃದ್ಧಿಪಡಿಸಲಾದ ಡೆವಲಪ್ ಮಾಡಿದ ಅತ್ಯಾಧುನಿಕ supersonic missile assisted release of torpedo ಒಂದು ಕ್ಷಿಪಣಿ ಇದೆ. ಆ ಕ್ಷಿಪಣಿ ಏನು ಮಾಡುತ್ತೆ ಅಂದರೆ ಟಾರ್ಪಿಡೋನ ರಿಲೀಸ್ ಮಾಡುತ್ತೆ. ಅದನ್ನು ಶಾರ್ಟ್ ಆಗಿ ನಾವು ಸ್ಮಾರ್ಟ್ ಅಂತ ಕರಿತೀವಿ. ಸೊ ಈ ಒಂದು ಕ್ಷಿಪಣಿಯ ಪರೀಕ್ಷೆ ಯಶಸ್ವಿಯಾಗಿ ನಡೆದಿದೆ. ಸೊ ಯಶಸ್ವಿ ಯಾವ ಪರೀಕ್ಷಾ ಕೇಂದ್ರದಲ್ಲಿ ನಡೀತು ಅಂತ ಪ್ರಶ್ನೆ ಇದೆ. Option A Andhra Pradesh, option B Odisha, option C Bengaluru, option D Hyderabad. ಇದಕ್ಕೆ ಸರಿಯಾದ ಉತ್ತರ option B, that is Odisha. ಒಡಿಸ್ಸಾದಲ್ಲಿ ಒಂದು ಪರೀಕ್ಷಾ ಕೇಂದ್ರ ಇದೆ. ಪರ್ಟಿಕ್ಯುಲರ್ ನಾವು ಹೇಳಬೇಕಾದ್ರೆ A P J Abdul Kalam ದ್ವೀಪ, A P J Abdul Kalam island ಅಂತ ಕರೀತಾರೆ. ಇದನ್ನು ಮೊದಲು ವೀಲರ್ ಐಲ್ಯಾಂಡ್ ಅಂತ ಕರೀತಾರೆ, ವೀಲರ್ ಐಲ್ಯಾಂಡ್. ಯಾವಾಗ A P J Abdul Kalam ಅವರ ನಿಧನವಾಯಿತು, ಸೊ ನಿಧನ ಆದಮೇಲೆ ಅವರಿಗೆ ಒಂದು ಗೌರವ ಕೊಡಬೇಕು ಒಂದು ಉದ್ದೇಶ ಇಟ್ಕೊಂಡು ವೀಲರ್ ಐಲ್ಯಾಂಡ್ ಅನ್ನ ಮರುನಾಮಕರಣ ಮಾಡ್ತಾರೆ. A P J Abdul Kalam ದ್ವೀಪ ಅಂತ ಅದನ್ನ ಮರುನಾಮಕರಣ ಮಾಡ್ತಾರೆ. ಸೊ ಇದು ಎಲ್ಲಿ ಬರುತ್ತೆ ಅಂದ್ರೆ ಬಾಲಸೋರದಲ್ಲಿ ಬರುತ್ತೆ. ಒಡಿಸ್ಸಾದ ಕ್ಯಾಪಿಟಲ್ ಭುವನೇಶ್ವರದಿಂದ, ಆ ಭುವನೇಶ್ವರದಿಂದ ನೂರ ಐವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ನಾವು ಈ ಒಂದು ಪರೀಕ್ಷಾ ಕೇಂದ್ರವನ್ನು ನೋಡ್ತೀವಿ. ಸೊ ಆ ಒಂದು ಪರೀಕ್ಷಾ ಕೇಂದ್ರದ ಮುಖಾಂತರ ಈ ಸ್ಮಾರ್ಟ್ ಎಂಬ ಒಂದು ಕ್ಷಿಪಣಿನ ರೀಸೆಂಟ್ ಆಗಿ ಯಶಸ್ವಿಯಾಗಿ ಪರೀಕ್ಷೆಯನ್ನ ಮಾಡಿದ್ದಾರೆ. ಈ ಸ್ಮಾರ್ಟ್ ಅಂದ್ರೆ ಏನು? ಸ್ಮಾರ್ಟ್ ಅಂದ್ರೆ supersonic missile assisted release of torpedo. ಇದನ್ನ ಡೆವಲಪ್ ಮಾಡಿದರು ಡಿ ಆರ್ ಡಿ ಒದರು, ಅಂದ್ರೆ ಭಾರತೀಯ ಸಂಶೋಧನಾ ಮತ್ತು ರಕ್ಷಣಾ ಸಂಸ್ಥೆ, ಸಾರಿ ರಕ್ಷಣಾ ಸಂಸ್ಥೆ ಏನಿದೆ D R D O. So ಆ ಡಿ ಆರ್ ಡಿ ಒ ಏನ್ ಮಾಡಿದೆ ಅಂದ್ರೆ ಈ ಒಂದು ಕ್ಷಿಪಣಿಯನ್ನ ಡೆವಲಪ್ ಮಾಡಿದೆ. ಇಲ್ಲಿ ಇದು ಯಾವ ತರ ಕೆಲಸ ಮಾಡುತ್ತೆ ಅಂದ್ರೆ, ಸಪೋಸ್ ಇವಾಗ ಇಲ್ಲೊಂದು ಟ್ರಕ್ ಇದೆ ಅನ್ಕೊಳ್ಳಿ, ಅಥವಾ ಒಂದು ಯುದ್ಧ ಹಡಗು ಇದೆ. ಆ ಯುದ್ಧ ಹಡಗದ ಮೇಲೆ ಅಥವಾ ಆ ಟ್ರಕ್ ಮುಖಾಂತರ ನಾವು ಈ ಕ್ಷಿಪಣಿಯನ್ನ ಏನ್ ಮಾಡ್ತೀವಿ, ನಾವು ಉಡಾವಣೆ ಮಾಡ್ತಾ ಇದೀವಿ ಅಂತ ತಿಳ್ಕೊಳ್ಳಿ. ಸೊ ಈ ಕ್ಷಿಪಣಿ ಮುಂದೆ ಏನಾಗುತ್ತೆ, ಒಂದು ಟಾರ್ಪಿಡೋ ಇರುತ್ತೆ. ಓಕೆ, ಸೊ ಇಲ್ಲಿಂದ ಕ್ಷಿಪಣಿ ಉಡಾವಣೆ ಆದಾಗ ಇಲ್ಲಿ ಫಸ್ಟ್ ಏನ್ ಮಾಡ್ತದೆ, ಒಂದು ಸಬ್ಮರೈನ್ ಅಂದ್ರೆ ಜಲಂತರ್ಗಾಮಿನ ಹುಡುಕುತ್ತೆ. ಸಮುದ್ರದಲ್ಲಿ ಎಲ್ಲಿ ಜಲಂತರ್ಗಾಮಿ ಇದೆ, ಒಂದು ಶತ್ರುವಿನ ಒಂದು ಜಲಂತರ್ಗಾಮಿ, ಅದನ್ನ ಹುಡುಕುತ್ತೆ. ಹುಡುಕದ ಆದ ಕೂಡಲೇ ಇಲ್ಲಿಂದ ಏನಾಗುತ್ತೆ ಅಂದ್ರೆ ಆ ಟಾರ್ಪಿಡೋ ಏನಾಗುತ್ತೆ, ರಿಲೀಸ್ ಆಗ್ಬಿಡುತ್ತೆ. ರಿಲೀಸ್ ಆಗಿ ಈ ನೀರಿನಲ್ಲಿ ಹೋಗುತ್ತೆ. ನೀರಿನಲ್ಲಿ ಹೋಗಿ ಆ ಶತ್ರುವಿನ ಜಲಂತರ್ಗಾಮಿನ ಏನ್ ಮಾಡುತ್ತೆ, ನಾಶಪಡಿಸುತ್ತೆ. ಸೊ ಈ ತರ ಒಂದು ಸಾಮರ್ಥ್ಯವನ್ನ ಈ ಒಂದು ಸ್ಮಾರ್ಟ್ ಎಂಬ ಒಂದು ಕ್ಷಿಪಣಿಯ ಕೆಲಸ ಆಗಿದೆ. ಓಕೆ, ಸಾಮರ್ಥ್ಯವನ್ನ ಹೊಂದಿದೆ. ಇಲ್ಲಿ ನಾನು ನಿಮಗೆ ಹೇಳಿದ್ರೆ ಡಿ ಆರ್ ಡಿ ಒ ಅಂದ್ರೆ ಡಿಫೆನ್ಸ್ Research and Development Organisation. ಕನ್ನಡದಲ್ಲಿ ಇದನ್ನು ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಅಂತ ಕರೀತಾರೆ, ನೆನ್ಪಿಟ್ಕೊಳ್ಳಿ. ಓಕೆ, ನಾಲ್ಕನೇ ಪ್ರಶ್ನೆ ಆಯಿತು. ಇವಾಗ ಐದನೇ ಪ್ರಶ್ನೆ. ಐದನೇ ಪ್ರಶ್ನೆ, ಈ ಕೆಳಗಿನ ಯಾವ ಸಂಶೋಧನೆಗಾಗಿ ಎರಡ್ ಸಾವಿರದ ಇಪ್ಪತ್ತರ ವೈದ್ಯಕೀಯ ನೊಬೆಲ್ ಪ್ರಶಸ್ತಿ ನೀಡಲಾಗಿದೆ? ಆಪ್ಷನ್ ಎ ಹೆಪಟೈಟಿಸ್ ಎ ವೈರಾಣು ಪತ್ತೆಗಾಗಿ, ಆಪ್ಷನ್ ಬಿ ಹೆಪಟೈಟಿಸ್ ಬಿ ವೈರಾಣು ಪತ್ತೆಗಾಗಿ, ಆಪ್ಷನ್ ಸಿ ಹೆಪಟೈಟಿಸ್ ಸಿ ವೈರಾಣು ಪತ್ತೆಗಾಗಿ, ಆಪ್ಷನ್ ಡಿ ಪಿತ್ತಜನಕಾಂಗದ ಕ್ಯಾನ್ಸರ್ಗೆ ಲಸಿಕೆಗೋಸ್ಕರ. ಸೊ ಟೋಟಲ್ ಆಗಿ ನಾಲ್ಕು ಆಪ್ಷನ್ಗಳಲ್ಲಿ ಇದಕ್ಕೆ ಸರಿಯಾದ ಆಪ್ಷನ್ ಇರೋದು ಹೆಪಟೈಟಿಸ್ ಸಿ ವೈರಾಣು ಪತ್ತೆಗಾಗಿ. ಅಂದರೆ ರೀಸೆಂಟಾಗಿ ಎರಡ್ ಸಾವಿರದ ಇಪ್ಪತ್ತರ ವೈದ್ಯಕೀಯ ನೊಬೆಲ್ ಪ್ರಶಸ್ತಿಯನ್ನು ಮೂವರು ವಿಜ್ಞಾನಿಗಳಿಗೆ ಕೊಟ್ಟಿದ್ದಾರೆ. ಆ ಮೂವರು ವಿಜ್ಞಾನಿಗಳು ಹೆಪಟೈಟಿಸ್ ಸಿ ವೈರಾಣು ಅನ್ನ ಪತ್ತೆ ಮಾಡಿದ್ದಾರೆ. ಸೊ ಅದರ ಬಗ್ಗೆ ಸ್ವಲ್ಪ ನಾವು ಡೀಟೇಲ್ಸ್ ಆಗಿ ನೋಡೋಣ. ಯಾರ್ಯಾರು ಈ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಅಂದರೆ, ಎರಡ್ ಸಾವಿರದ ಇಪ್ಪತ್ತರ ವೈದ್ಯಕೀಯ ಕ್ಷೇತ್ರದ ನೊಬೆಲ್ ಪ್ರಶಸ್ತಿಯನ್ನ ಅಮೆರಿಕದ ವಿಜ್ಞಾನಿಗಳಾದ ಹಾರ್ವೆ ಅಲ್ಟರ್ ಮತ್ತು ಚಾರ್ಲ್ಸ್ ಎಂ ರೈಸ್ ಮತ್ತು ಬ್ರಿಟನ್ನ ಒಬ್ಬರು, ಅವರ ಹೆಸರು ಮೈಕಲ್ ಹಾಟನ್ ಅಂತ. ಈ ಮೂವರಿಗೆ ಈ ಒಂದು ಪ್ರಶಸ್ತಿಯನ್ನು ಕೊಡಲಾಗಿದೆ. ಇವರು ಹೆಪಟೈಟಿಸ್ ಸಿ ವೈರಾಣುವನ್ನು ಪತ್ತೆ ಹಚ್ಚಿದ್ದಾರೆ. ವಿಶ್ವ ಆರೋಗ್ಯದ ಪ್ರಕಾರ, ಅಂದರೆ ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ನಮ್ಮ ವಿಶ್ವದಲ್ಲಿ ಏಳು ಕೋಟಿ ಹೆಪಟೈಟಿಸ್ ಸಿ ಸೋಂಕಿತರಿದ್ದಾರೆ. ಅದರಲ್ಲಿ ಪ್ರತಿ ವರ್ಷ ನಾಲ್ಕು ಲಕ್ಷ ಜನ ಏನಾಗ್ತದೆ ಮೃತಪಡ್ತಾ ಇದ್ದಾರಂತೆ. ಇಲ್ಲಿ ಮೇನ್ಲಿ ಏನ್ ಮಾಡಿದ್ದಾರೆ ಈ ಮೂರುವರೆ ವಿಜ್ಞಾನಿಗಳು ಅಂದ್ರೆ, ರಕ್ತದಾನದ ವೇಳೆ ಸೋಂಕು ಒಬ್ಬರಿಂದ ಒಬ್ಬರನ್ನು ಹರಡುತ್ತೆ, ಅದನ್ನ ಕಡಿವಾಣ ಹಾಕೋಕ್ಕೋಸ್ಕರ ಒಂದು ಔಷಧವನ್ನು ತಂದಿದ್ದಾರೆ, ಔಷಧವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಸೊ ಅದು ಮೇನ್ಲಿ ಹೆಪಟೈಟಿಸ್ ಸಿ ವೈರಾಣು ಪತ್ತೆ ಮಾಡಿ ಅದಕ್ಕೋಸ್ಕರ ಔಷಧಗಳನ್ನು ಇವರು ಕಂಡುಹಿಡಿದರೆ. ಸೊ ಅದಕ್ಕೋಸ್ಕರ ಇವರಿಗೆ ಈ ಒಂದು ಪ್ರಶಸ್ತಿಯನ್ನ ಕೊಡಲಾಗಿದೆ. ಪ್ರಶಸ್ತಿ ಯಾರು ಕೊಟ್ಟಿದ್ದಾರೆ? ಈ ಒಂದು ಪ್ರಶಸ್ತಿಯನ್ನು ಯಾರು ಕೊಡ್ತಾರೆ? ನೊಬೆಲ್ ಸಮಿತಿ. ಅಂದರೆ ಪರ್ಟಿಕ್ಯುಲರ್ ಆಗಿ ಒಂದು ಪದಕವನ್ನ, ಪದಕದ ಅರ್ಹತೆಯನ್ನು ಯಾರಿಗೆ ಕೊಡಬೇಕು ಅಂತ ಒಂದು ಡಿಸೈಡ್ ಮಾಡೋರು ಯಾರಂದ್ರೆ ಅದು ನೊಬೆಲ್ ಸಮಿತಿ ಇದೆ, ನಾರ್ವೆಯ ನೊಬೆಲ್ ಸಮಿತಿ. ಸೊ ಆ ಸಮಿತಿ ಈ ಒಂದು ಪ್ರಶಸ್ತಿಯನ್ನ ಕೊಡುತ್ತೆ. ಪ್ರಶಸ್ತಿಯ ಮೊತ್ತ ಎಂಟು ಪಾಯಿಂಟ್ ಒಂದು ಏಳು ಕೋಟಿ ರೂಪಾಯಿ ಇದೆ. ಸೊ ಮೂವರು ವಿಜ್ಞಾನಿಗಳು ಈ ಹಣವನ್ನು ಏನು ಮಾಡ್ತಾರೆ, ಹಂಚ್ಕೊಳ್ತಾರೆ. ಹೆಪಟೈಟಿಸ್ ಬಿ ವೈರಾಣು ಸಹಿತ ಪತ್ತೆ ಮಾಡಿದ ವಿಜ್ಞಾನಿ ಅಂದರೆ ಅವರ ಹೆಸರು ಬಿ ಬ್ಲೂಮ್ ಅಂತ. ಇವರಿಗೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನೊಬೆಲ್ ಪ್ರಶಸ್ತಿ ಇವರಿಗೆ ನೀಡಲಾಗಿದೆ. ಇವಾಗ ನಾವು ಈ ನೊಬೆಲ್ ಪ್ರಶಸ್ತಿಯ ಇತಿಹಾಸದ ಬಗ್ಗೆ ನಾವು ನೋಡಬೇಕಾದ್ರೆ, ನೊಬೆಲ್ ಪ್ರಶಸ್ತಿಯು ಅಲ್ಫ್ರೆಡ್ ನೊಬೆಲರ ಮರಣೋತ್ತರ ಉಯಿಲಿನ ಪ್ರಕಾರ, ಅಂದರೆ ಅಲ್ಫ್ರೆಡ್ ಅವರು ಸಾಯಬೇಕಾದ್ರೆ ಒಂದು ಉಯಿಲೆ ಬರೀತಾರೆ, ಒಂದು ಪತ್ರ ತರ ಬರೀತಾರೆ. ಸೊ ಮರಣೋತ್ತರ ಪತ್ರ ಇರುತ್ತೆ. ಸೊ ಅಲ್ಲಿ ವ್ಯಕ್ತಪಡಿಸ್ತಾರೆ ಅವರು. ಏನು ವ್ಯಕ್ತಪಡಿಸ್ತಾರೆ ಅಂದ್ರೆ, ಅವರು ಅಲ್ಫ್ರೆಡ್ ನೊಬೆಲ್ ಎಂಬ ಅಲ್ಫ್ರೆಡ್ ನೊಬೆಲ್ ಅವರು ಏನು ಮಾಡ್ತಾರೆ, ಒಂದು ಡೈನಮಿಟ್ ವಿಸ್ಫೋಟನ ಅವರು ಆವಿಷ್ಕಾರ ಮಾಡ್ತಾರೆ. ಆ ಒಂದು ವಿಸ್ಫೋಟಕವು ಯುದ್ಧಗಳಲ್ಲಿ ಬಹಳಷ್ಟು ಹೆಚ್ಚಾಗಿ ಬಳಕೆ ಆಗುತ್ತೆ. ಅದರಿಂದ ಅವರು ಅಪಾರ ಸಂಪತ್ತನ್ನು ಅವರು ಗಳಿಸ್ತಾರೆ. ಅಪಾರ ಸಂಪತ್ತು ಗಳಿಸ್ ಆದ ಕೂಡಲೇ ಅವರಿಗೆ ಒಂದು ನೋವಿರುತ್ತೆ. ಏನಂದ್ರೆ, ನಾನು ಒಂದು ವಸ್ತುವನ್ನ, ಒಂದು ಸ್ಫೋಟಕವನ್ನು ರೆಡಿ ಮಾಡಿದ್ದೀನಿ, ಆ ಸ್ಫೋಟಕ ಬಹಳಷ್ಟು ಯುದ್ಧಗಳಲ್ಲಿ ಯೂಸ್ ಆಗಿದೆ, ಅದರಿಂದ ಅಪಾರ ಸಂಪತ್ತನ್ನು ನಾನು ಗಳಿಸಿದ್ದೀನಿ. ಆದರೆ ಆ ಒಂದು ಸ್ಫೋಟಕದಿಂದ ಬಹಳಷ್ಟು ಜನಗಳು ಸಾವಿಗೀಡಾಗಿದ್ದಾರೆ. ಸೊ ಹಾಗಾಗಿ ಅವರಿಗೆ ಬಹಳಷ್ಟು ನೋವಾಗಿರುತ್ತೆ. ಅವ್ರೇನ್ ಮಾಡ್ತಾರೆ, ಅವಾಗ ತಮ್ಮ ಉಯಿಲಿನಲ್ಲಿ ಬರ್ತಾರೆ, ಒಬ್ಬ ವ್ಯಕ್ತಿ, ಒಬ್ಬ ಸಂಘ ಸಂಸ್ಥೆ ಅವನು ಜನೋಪಕಾರಿ ಸಾಧನೆ ಅಥವಾ ಸಂಶೋಧನೆ ಮತ್ತು ಆವಿಷ್ಕಾರ ಮತ್ತು ಸೇವೆಯನ್ನು ಮಾಡ್ತಾ ಇದ್ರೆ ಅಂಥವರಿಗೆ ನನ್ನ ಹೆಸರ ಮೇಲೆ ನೊಬೆಲ್ ಪ್ರಶಸ್ತಿಯನ್ನು ನೀವು ಕೊಡಬೇಕು ಅಂತ ಒಂದು ಉಯಿಲಲ್ಲಿ ಬರೆದಿರ್ತಾರೆ. ಸೊ ಹದಿನೆಂಟುನೂರ ತೊಂಬತ್ತರಲ್ಲಿ ಏನು ಹೇಳ್ತಾರೆ, ತೊಂಬತ್ತರಲ್ಲಿ ಏನು ಮಾಡ್ತಾರೆ ಅವರು ಈ ಒಂದು ಉಯಿಲು ಬರ್ತಾರೆ. ಅದರಲ್ಲಿ ಇನ್ನೊಂದು ಏನಿರುತ್ತಂದ್ರೆ ತನ್ನ ಸಂಪತ್ತಿನ ತೊಂಬತ್ನಾಲ್ಕು ಪರ್ಸೆಂಟ್ ಭಾಗವನ್ನ ಪ್ರಶಸ್ತಿಗಳ ಸ್ಥಾಪನೆಗೆ ಉಯಿಲಲ್ಲಿ ನಮೂದಿಸ್ತಾರೆ. ಸೊ ಅದೇ ಪ್ರಕಾರ ಹತ್ತೊಂಬತ್ತು ನೂರ ಒಂದರಲ್ಲಿ ಮೊಟ್ಟ ಮೊದಲ ಬಾರಿಗೆ ನೊಬೆಲ್ ಪ್ರಶಸ್ತಿಗಳನ್ನ ವಿತರಣೆ ಮಾಡ್ತಾರೆ. ಟೋಟಲ್ ಆಗಿ ಮೊದಲು ಐದು ಕ್ಷೇತ್ರಗಳಲ್ಲಿ ಮಾಡ್ತಾ ಇದ್ರು. ಅಂದ್ರೆ ಅವರು ಆಕ್ಚುಲಿ ಮೆನ್ಷನ್ ಮಾಡಿರೋದು ಐದು ಕ್ಷೇತ್ರ, ಬಟ್ ಇನ್ನೊಂದು ನೊಬೆಲ್ ಅರ್ಥಶಾಸ್ತ್ರ ಪ್ರಶಸ್ತಿ ಇದು ಆ್ಯಡ್ ಆಗುತ್ತೆ ಆಮೇಲೆ. ಭೌತಶಾಸ್ತ್ರದ ನೊಬೆಲ್ ಪ್ರಶಸ್ತಿ ಈ ಒಂದು ಪದಕಕ್ಕೆ ಅರ್ಹತೆಯನ್ನ ರಾಯಲ್ ಸ್ವೀಡಿಶ್ ವಿಜ್ಞಾನಿ ಅಕಾಡೆಮಿ ಅವರು ನಿರ್ಧಾರ ಮಾಡ್ತಾರೆ. ರಸಾಯನಶಾಸ್ತ್ರದ ನೊಬೆಲ್ ಪ್ರಶಸ್ತಿ ಪದಕಕ್ಕೂ ಸಹಿತ ರಾಯಲ್ ಸ್ವೀಡಿಶ್ ವಿಜ್ಞಾನಿ ಅಕಾಡೆಮಿ ಅವರು ಮಾಡ್ತಾರೆ. ಮತ್ತು ಸಾಹಿತ್ಯದಲ್ಲಿ ನೊಬೆಲ್ ಪ್ರಶಸ್ತಿ ಪದಕಕ್ಕೆ ಅರ್ಹತೆಯನ್ನ ರಾಯಲ್ ಸ್ವೀಡಿಶ್ ವಿಜ್ಞಾನಿ ಅಕಾಡೆಮಿ ಮಾಡುತ್ತೆ. ಬಟ್ ವೈದ್ಯಶಾಸ್ತ್ರದ ನೊಬೆಲ್ ಪ್ರಶಸ್ತಿಗೋಸ್ಕರ ಅರ್ಹತೆಯನ್ನ ಕ್ಯಾರೋಲಿನ್ಸ್ಕೋ ಸಂಸ್ಥೆ ಮಾಡುತ್ತೆ. ನೊಬೆಲ್ ಶಾಂತಿ ಪ್ರಶಸ್ತಿಗೋಸ್ಕರ ಯಾರು ಮಾಡ್ತಾರೆ? ನಾರ್ವೆ ಒಂದು ನೊಬೆಲ್ ಸಮಿತಿ ಇದೆ, ಅವರು ಮಾಡ್ತಾರೆ. ನೊಬೆಲ್ ಅರ್ಥಶಾಸ್ತ್ರ ಪ್ರಶಸ್ತಿ ಪದಕ್ಕೆ ಪದಕ್ಕೆ ಪದಕಕ್ಕೆ ಅರ್ಹತೆಯನ್ನ ರಾಯಲ್ ಸ್ವೀಡಿಶ್ ವಿಜ್ಞಾನಿಯವರು ವಿಜ್ಞಾನಿ ಅಕಾಡೆಮಿ ಮಾಡುತ್ತೆ. ಬಟ್ ಇಲ್ಲಿ ಒಂದು ನೆನ್ಪಿಟ್ಕೊಳ್ಳಿ, ಈ ನೊಬೆಲ್ ಅರ್ಥಶಾಸ್ತ್ರ ಪ್ರಶಸ್ತಿ ಏನಿದೆ, ಮೊದಲು ಅರ್ಥ ಪ್ರಶ ಅರ್ಥಶಾಸ್ತ್ರ ಪ್ರಶಸ್ತಿ ಎಂಬ ಒಂದು ಹೆಸರ ಮೇಲೆ ಬ್ಯಾಂಕ್ ಆಫ್ ಸ್ವೀಡನ್ ಅವರು ಕೊಡ್ತಿದ್ರು. ಅಂದರೆ ಅಲ್ಫ್ರೆಡ್ ನೊಬೆಲ್ ಅವರ ಸ್ಮರಣೆಗೋಸ್ಕರ ಬ್ಯಾಂಕ್ ಆಫ್ ಸ್ವೀಡನ್ ಒಂದು ಪ್ರಶಸ್ತಿಯನ್ನು ಕೊಡ್ತಿತ್ತು. ಆ ಪ್ರಶಸ್ತಿ ಹೆಸರು ಅರ್ಥಶಾಸ್ತ್ರ ಪ್ರಶಸ್ತಿ ಇತ್ತು. ಅದು ಮುಂದೆ ಏನಾಗುತ್ತೆ, ಅಲ್ಫ್ರೆಡ್ ನೊಬೆಲ್ ಅರ್ಥಶಾಸ್ತ್ರ ಪ್ರಶಸ್ತಿಯಾಗಿ ಅದು ಕನ್ವರ್ಟ್ ಆಗುತ್ತೆ. ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಬ್ಯಾಂಕ್ ಆಫ್ ಸ್ವೀಡನ್ ಮೂಲಕ ಇದು ಪ್ರಾರಂಭ ಮಾಡ್ತಾರೆ. ಯಾವುದು? ನೊಬೆಲ್ ಅರ್ಥಶಾಸ್ತ್ರ ಪ್ರಶಸ್ತಿ. ನಮ್ಮ ಭಾರತದಲ್ಲಿ ಅಂದರೆ ನಮ್ಮ ನೊಬೆಲ್ ಪ್ರಶಸ್ತಿ ಪಡ್ಕೊಂಡ ಭಾರತೀಯರು ಯಾರಿದ್ದಾರೆ ಅಂದರೆ ರವೀಂದ್ರನಾಥ್ ಟ್ಯಾಗೂರ್ ಅವರು ಸಾಹಿತ್ಯದಲ್ಲಿ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡ್ಕೋತಾರೆ. ಸೊ ಇವರು ಏಷ್ಯಾದಲ್ಲಿ ನೊಬೆಲ್ ಸ್ವೀಕರಿಸಿದ ಮೊದಲ ವ್ಯಕ್ತಿ ಆಗ್ತಾರೆ. ಸರ್ ಸಿ ವಿ ರಾಮನ್ ಅವರಿಗೆ ಭೌತಶಾಸ್ತ್ರದಲ್ಲಿ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಸಿಗುತ್ತೆ. ಡಾಕ್ಟರ್ ಹರಗೋವಿಂದ್ ಖುರಾನ್ ಅವರಿಗೆ ವೈದ್ಯಶಾಸ್ತ್ರದಲ್ಲಿ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ. ಸೊ ಹೀಗೆ ಬಹಳಷ್ಟು ಜನಗಳಿಗೆ ಸಿಕ್ಕಿದೆ. ಅದರಲ್ಲಿ ಲಾಸ್ಟ್ ಅಂದರೆ ಲಾಸ್ಟ್ ಇಯರ್ ಎರಡ್ ಸಾವಿರದ ಹದಿನಾರರಲ್ಲಿ ಅಭಿಜಿತ್ ಬ್ಯಾನರ್ಜಿ ಅವರಿಗೆ ಅರ್ಥಶಾಸ್ತ್ರದಲ್ಲಿ ನೊಬೆಲ್ ಸಿಗುತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೈಲಾಸ್ ಸತ್ಯಾರ್ಥಿ ಅವರಿಗೆ ಶಾಂತಿ ನೊಬೆಲ್ ಪ್ರಶಸ್ತಿ ಸಿಗುತ್ತೆ. ಈ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೈಲಾಶ್ ಸತ್ಯಾರ್ಥಿ ಅವರಿಗೆ ಏನು ಪ್ರಶಸ್ತಿ ಸಿಕ್ಕಿದೆ, ನೊಬೆಲ್ ಶಾಂತಿ ಪ್ರಶಸ್ತಿ, ಸೊ ಅವರ ಜೊತೆಗೆ ಮಲಾಲಾ ಯೂಸುಫ್ ಅವರಿಗೂ ಸಹಿತ ಪ್ರಶಸ್ತಿಯನ್ನ ಸಿಕ್ಕಿದೆ. ನೆನ್ಪಿಟ್ಕೊಳ್ಳಿ, ಅದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಪ್ರಶ್ನೆ ಆರು, ಶಾಂತಿ ನೊಬೆಲ್ ನೀಡಲು ನೀಡಲು ಆಯ್ಕೆ ಮಾಡುವ ಸಂಸ್ಥೆ ಯಾವುದು? ಅಂದರೆ ಶಾಂತಿ ನೊಬೆಲ್ ಪ್ರಶಸ್ತಿ ನೀಡಬೇಕಾದ್ರೆ ಒಂದು ಆಯ್ಕೆ ಮಾಡುವ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆ ಯಾವುದಂತ ಪ್ರಶ್ನೆ ಇದೆ. ಆಪ್ಷನ್ ಎ ರಾಯಲ್ ಸ್ವೀಡಿಶ್ ವಿಜ್ಞಾನ ಅಕಾಡೆಮಿ, ಆಪ್ಷನ್ ಬಿ ನಾರ್ವೆ ನಾರ್ವೆ ಸಂಸತ್ತು, ಆಪ್ಷನ್ ಸಿ ಕೆರೋಲಿಸ್ಕಾ ಸಂಸ್ಥೆ, ಆಪ್ಷನ್ ಡಿ ಯಾವುದೂ ಅಲ್ಲ ಅಂತ. ಇದಕ್ಕೆ ಸರಿಯಾದ ಉತ್ತರ ನಾರ್ವೆಯ ಸಂಸ್ಥೆ ಸಂಸತ್ತು. ನಾರ್ವೆ ಸಂಸತ್ತು ಏನು ಮಾಡುತ್ತೆ, ಒಂದು ಕಮಿಟಿ ರಚನೆ ಮಾಡುತ್ತೆ, ಸೆಲೆಕ್ಷನ್ ಕಮಿಟಿ. ಸೊ ಆ ಸೆಲೆಕ್ಷನ್ ಕಮಿಟಿ ಏನು ಮಾಡುತ್ತೆ, ಯಾರಿಗೆ ಈ ಒಂದು ಶಾಂತಿ ನೊಬೆಲ್ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಅವರು ಸೆಲೆಕ್ಟ್ ಸೆಲೆಕ್ಷನ್ ಕಮಿಟಿ ಏನು ಮಾಡುತ್ತೆ, ನಿರ್ಧಾರ ಮಾಡುತ್ತೆ. ಅದರ ಪ್ರಕಾರ ಆ ಒಂದು ಪ್ರಶಸ್ತಿಯನ್ನು ಅವರು ಕೊಡ್ತಾರೆ. ಏಳನೇ ಪ್ರಶ್ನೆ, ರವೀಂದ್ರನಾಥ್ ಟ್ಯಾಗೂರ್ ಅವರಿಗೆ ಯಾವ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿ ನೀಡಲಾಗಿದೆ? ಇವಾಗ ತಾನೇ ನಾವು ಡಿಸ್ಕಸ್ ಮಾಡಿದ್ವಿ. ರವೀಂದ್ರನಾಥ್ ಟ್ಯಾಗೂರ್ ಅವರಿಗೆ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ, ಯಾವಾಗ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ನೊಬೆಲ್ ಪ್ರಶಸ್ತಿ ವೈದ್ಯಕೀಯ ವಿಭಾಗ ಅಲ್ಲ, ಸಾಹಿತ್ಯ ವಿಭಾಗದಲ್ಲಿ ಬರುತ್ತವೆ. ಸಾಹಿತ್ಯ ವಿಭಾಗದಲ್ಲಿ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ರವೀಂದ್ರನಾಥ್ ಟ್ಯಾಗೂರ್ ಅವರು ನೊಬೆಲ್ ಪ್ರಶಸ್ತಿಯನ್ನು ಪಡ್ಕೊಳ್ತಾರೆ.
ಎಂಟನೇ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತರ ಭೌತ ವಿಜ್ಞಾನದ ನೊಬೆಲ್ ಪ್ರಶಸ್ತಿ ವಿಜೇತರು ಯಾರಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ ಅಂದರೆ ಆಪ್ಷನ್ ಸಿ ಆಗುತ್ತೆ, ಬ್ರೋಜರ್ ಪೆನ್ರೋಸ್, ರೈನ್ ಹಾರ್ಡ್ ಗೆಜೆಲ್ ಮತ್ತು ಆಂಡ್ರಿಯಾ ಗೇಜ್ ಅಂತ. ಸೊ ಇವರು ಏನು ಮಾಡಿದ್ದಾರೆ ಅಂದರೆ ಯಾವುದ್ರ ಮೇಲೆ ಸಂಶೋಧನೆ ಮಾಡಿದ್ದಾರೆ ಅಂದರೆ ಕಪ್ಪು ರಂಧ್ರದ ಮೇಲೆ ಸಂಶೋಧನೆ ಮಾಡಿದ್ದಾರೆ. ಕಪ್ಪು ರಂಧ್ರ ಅಂದರೆ ಬ್ಲ್ಯಾಕ್ ಹೋಲ್ ಅಂತ. ಸೊ ಬ್ಲ್ಯಾಕ್ ಹೋಲ್ ಸಂಶೋಧನೆಗೋಸ್ಕರ ಎರಡ್ ಸಾವಿರದ ಇಪ್ಪತ್ತರ ಭೌತ ವಿಜ್ಞಾನದ ನೊಬೆಲ್ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಯಾರ್ಯಾರು ಕೊಟ್ಟಿದ್ದಾರೆ? ಬ್ರೋಜರ್ ಪೆನ್ರೋಸ್, ರೈನ್ಹಾರ್ಡ್ ಗೆಜೆಲ್ ಮತ್ತು ಆಂಡ್ರಿಯಾ ಗೇಜ್ ಅವರು. ಇದೊಂದು ಇನ್ನೊಂದು ವಿಷಯ ಏನಂದರೆ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದ ಪೆನ್ರೋಸ್, ಬ್ರೋಜರ್ ಪೆನ್ರೋಸ್ ಏನಿದ್ದಾರೆ, ಸಾರಿ ಅವರ ಹೆಸರು ರೋಜರ್ ಪೆನ್ರೋಸ್ ಇದೆ. ಸೊ ಈ ಪೆನ್ರೋಸ್ ಅವರು ಖ್ಯಾತ ಭೌತ ವಿಜ್ಞಾನಿಯಾದ ಸ್ಟೀಫನ್ ಹಾಕಿಂಗ್ ಜೊತೆ ಕೆಲಸ ಮಾಡಿದ್ದಾರೆ. ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಇವರು ಕಪ್ಪು ರಂಧ್ರವನ್ನು ರಚನೆ ಮಾಡ್ತಾರೆ. ಈ ಕಪ್ಪು ರಂಧ್ರದ ರಚನೆಗೆ ಕಾರಣವಾಗಿರೋದು ಥಿಯರಿ ಆಫ್ ರಿಲೇಟಿವಿಟಿ, ಅಂದರೆ ಸಾಪೇಕ್ಷತಾ ಸಿದ್ಧಾಂತ ಅಂತ ನೆನಪಿಟ್ಕೊಳ್ಳಿ. ಯಾವುದು? ಸಾಪೇಕ್ಷತಾ ಸಿದ್ಧಾಂತ ಅಥವಾ theory of relativity is the main reason for ಕಪ್ಪು ರಂಧ್ರದ ರಚನೆಗೋಸ್ಕರ. ನೆಕ್ಸ್ಟ್ ನಾವು ಈ ಕಪ್ಪು ರಂಧ್ರದ ಬಗ್ಗೆ ಹೇಳಬೇಕಾದ್ರೆ ಇದು ಬಾಹ್ಯಾಕಾಶದಲ್ಲಿ ನೋಡ್ತೀವಿ. ಇದರಲ್ಲಿ ಅಪಾರವಾದ ಗುರುತ್ವಾಕರ್ಷಣ ಬಲ ಅಂದರೆ ಗ್ರಾವಿಟಿ ಫೋರ್ಸ್ ಬಹಳಷ್ಟು ಇರುತ್ತೆ, ಗ್ರಾವಿಟೇಷನಲ್ ಫೋರ್ಸ್ ಬಹಳಷ್ಟು ಇರುತ್ತೆ. ಬೆಳಕು ಹಾದು ಹೋಗಲು ಸಾಧ್ಯವಿಲ್ಲ, ಅಂದರೆ ಬ್ಲ್ಯಾಕ್ ಹೋಲ್ ಮುಖಾಂತರ ಬೆಳಕು ಹೋಗು ಹಾದು ಹೋಗಲು ಸಾಧ್ಯವಿಲ್ಲ. ಎಲ್ಲ ವಸ್ತುಗಳನ್ನು ಇದು ನುಂಗಿ ಹಾಕುತ್ತದೆ. ಒಂಬತ್ತನೇ ಪ್ರಶ್ನೆ ಪ್ರಶ್ನೆ ಏನಿದೆ ಅಂದರೆ ಈ ಕೆಳಗಿನ ಯಾವ ಸಂಶೋಧನೆಗಾಗಿ ಎರಡ್ ಸಾವಿರದ ಇಪ್ಪತ್ತರ ರಾಸಾಯನಿಕ ವಿಜ್ಞಾನ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗಿದೆ ಅಂತ ಇದೆ ಪ್ರಶ್ನೆ. ಆಪ್ಷನ್ ಎ ಹೆಪಟೈಟಿಸ್ ಎ ವೈರಾಣು ಪತ್ತೆಗಾಗಿ, ಆಪ್ಷನ್ ಬಿ ಅನುವಂಶಿಕ ಕಾಯಿಲೆಗಳನ್ನು ಗುಣಪಡಿಸಲು ನೆರವಾಗುವ ಸಂಶೋಧನೆ ಅಭಿವೃದ್ಧಿಪಡಿಸೋಸ್ಕರ, ಆಪ್ಷನ್ ಸಿ ಪಿತ್ತಜನಕಾಂಗದ ಕ್ಯಾನ್ಸರ್ಗೆ ಲಸಿಕೆ, ಆಪ್ಷನ್ ಡಿ ಯಾವುದೂ ಅಲ್ಲ ಅಂತ. ಇದಕ್ಕೆ ಸರಿಯಾದ ಉತ್ತರ ಅನುವಂಶಿಕ ಕಾಯಿಲೆಗಳನ್ನು ಗುಣಪಡಿಸಲು ನೆರವಾಗುವ ಒಂದು ಸಂಶೋಧನೆ ಅಭಿವೃದ್ಧಿಪಡಿಸಿದರೆ ಆ ಒಂದು ಸಂಶೋಧನೆಗೋಸ್ಕರ ಎರಡ್ ಸಾವಿರದ ಇಪ್ಪತ್ತರ ರಾಸಾಯನಿಕ ವಿಜ್ಞಾನದ ನೊಬೆಲ್ ಪ್ರಶಸ್ತಿಯನ್ನ ಇಬ್ಬರು ಮಹಿಳೆಯರಿಗೆ, ಒಬ್ಬರು ಫ್ರಾನ್ಸ್ನ ಇಮಾನ್ಯುಯಲ್ ಶೇರ್ಪೆಂಟಿಯರ್ ಮತ್ತು ಅಮೆರಿಕದ ಜೆನಿಫರ್ ಆದ ಎಂ ಡಾಡ್ ಅವರಿಗೆ ಸಿಕ್ಕಿದೆ. ಅಂದ್ರೆ ಇವ್ರು ಏನ್ ಮಾಡಿದಾರೆ ಅಂದ್ರೆ ಇವಾಗ ಅನುವಂಶಿಕವಾದ ಏನು ಕಾಯಿಲೆಗಳಿರ್ತವೆ, ಸೊ ಅನುವಂಶಿಕ ಕಾಯಿಲೆಗಳನ್ನ ಗುಣಪಡಿಸೋಕ್ಕೋಸ್ಕರ ವಂಶವಾಹಿಯನ್ನ ಮಾರ್ಪಾಡು ಮಾಡೋದು. ವಂಶವಾಹಿ ಮಾರ್ಪಾಡು ಹೇಗೆ ಹೇಗೆ ಮಾಡ್ತಾರೆ? ಒಂದು ಜೀನೋಮ್ ಎಡಿಟಿಂಗ್ ಮಾಡ್ತಾರೆ, ಅಂದ್ರೆ ಅಣುಗಳನ್ನ ಕತ್ತರಿಸ್ತಾರೆ. ಸೊ ಅಣುಗಳನ್ನ ಕತ್ತರಿಸೋಕ್ಕೋಸ್ಕರ ಒಂದು ಸಾಧನೆಯನ್ನ ಇವರು ಏನ್ ಮಾಡಿದ್ದಾರೆ, ಡೆವಲಪ್ ಮಾಡಿದ್ದಾರೆ. ಸೊ ಜೆನೆಟಿಕ್ ಕ್ರಿಸ್ಪರ್ ಸಿಸರ್ ಅಂತ ಆ ಅಣುವನ್ನು ಕತ್ತರಿಸುವ ಈ ಒಂದು ಸಾಧನೆಯನ್ನು ಮಾಡಿದರೆ ಆ ಸಾಧನೆಗೆ ಈ ಇಬ್ಬರು ಮಹಿಳೆಯರಿಗೆ ಈ ಒಂದು ಪ್ರಶಸ್ತಿನ ಈ ವರ್ಷ ಕೊಡಲಾಗಿದೆ. ಯಾವ ಪ್ರಶಸ್ತಿ? ಎರಡ್ ಸಾವಿರದ ಇಪ್ಪತ್ತರ ರಾಸಾಯನಿಕ ವಿಜ್ಞಾನದ ನೊಬೆಲ್ ಪ್ರಶಸ್ತಿ. ಹತ್ತನೇ ಪ್ರಶ್ನೆ, ಫೈವ್ ಜಿ ತಂತ್ರಜ್ಞಾನ, ಕೃತಕ ಬುದ್ಧಿಮತ್ತೆ ಮತ್ತು ಇತರ ಪ್ರಮುಖ ಕ್ಷೇತ್ರಗಳಲ್ಲಿ ಪರಸ್ಪರ ಸಹಕಾರಗೋಸ್ಕರ ಭಾರತ ಯಾವ ದೇಶದ ಜೊತೆ ಒಪ್ಪಂದ ಮಾಡಿಕೊಂಡಿದೆ ಅಂತ ಇದೆ. ನೋಡಿ, ಇಲ್ಲಿ ಆಪ್ಷನ್ ಏನಿದೆ, option A America, option B Japan, option C Russia, option D Iran ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ. ಯಾಕಂದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಕರೋನಾ ಬಂದ ಮೇಲೆ ಚೀನಾ ದೇಶದ ಮೇಲೆ ನಾವು ಬಹಳಷ್ಟು ಡಿಪೆಂಡ್ ಆಗಿರಬಾರ್ದು, ನಾವು ಸ್ವದೇಶಿಗೆ ಬಹಳಷ್ಟು ಒಂದು ಇಂಪಾರ್ಟೆನ್ಸ್ ಕೊಡಬೇಕಂತ ನಮ್ಮಲ್ಲಿ ಅಭಿಯಾನ ಕೂಡ ನಡೀತಾ ಇದೆ, ಆತ್ಮನಿರ್ಭರ್ ಅಭಿಯಾನ ಅಂತ.
ಸೊ ಅದೇ ರೀತಿ ಎಲ್ಲ ದೇಶಗಳು ಫೈವ್ ಜಿ ಟೆಕ್ನಾಲಜಿಗೋಸ್ಕರ ಚೀನಾ ಕಂಪ್ನಿ ಮೇಲೆ ಡಿಪೆಂಡ್ ಆಗಿದ್ವು. ಚೀನಾ ಕಂಪ್ನಿಯ ಏನಿದೆ, ಹವಾಯಿ ಕಂಪ್ನಿ ಇದೆ ಚೀನಾದು. ಸೊ ಆ ಕಂಪ್ನಿ ಮೇಲೆ ಫೈವ್ ಜಿ ಟೆಕ್ನಾಲಜಿಗೋಸ್ಕರ ಎಲ್ಲ ರಾಷ್ಟ್ರಗಳು ಬಹಳಷ್ಟು ಡಿಪೆಂಡ್ ಆಗಿದ್ವು. ಆದರೆ ರೀಸೆಂಟಾಗಿ ಅಮೆರಿಕ ದೇಶ ಇರ್ಬೋದು ಅಥವಾ ಬೇರೆ ಬೇರೆ ದೇಶಗಳು ಏನು ಮಾಡ್ತಾರೆ, ಒಂದು ಸಲಹೆ ಕೊಡ್ತಾ ಇದ್ದಾರೆ. ಏನಂದರೆ ನಾವು ಭದ್ರತೆ ದೃಷ್ಟಿಯಿಂದ ಚೀನಾ ಮೇಲೆ ಡಿಪೆಂಡ್ ಆಗಿರಬಾರ್ದು, ನಾವು ಚೀನಾಯಿಂದ ಹೊರಗಡೆ ಬರಬೇಕು. ಹಾಗಾಗಿ ಫೈವ್ ಜಿ ಟೆಕ್ನಾಲಜಿನ ನಾವು ಡೆವಲಪ್ ಮಾಡಬೇಕಾದ್ರೆ ನಾವು ಒಂದು ಕ್ಲಬ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಇವಾಗ ನಮ್ಮ ಭಾರತ ಏನು ಮಾಡಿದೆ ಅಂದರೆ ರೀಸೆಂಟಾಗಿ ಈ ಫೈವ್ ಜಿ ತಂತ್ರಜ್ಞಾನ ಮತ್ತು ಕೃತಕ ಬುದ್ಧಿಮತ್ತೆಗೋಸ್ಕರ ಪರಸ್ಪರ ಸಹಕಾರಗೋಸ್ಕರ ಏನು ಮಾಡಿದೆ ನಮ್ಮ ನಮ್ಮ ಭಾರತ ಜಪಾನ್ ಜೊತೆ ಒಂದು ಒಪ್ಪಂದವನ್ನು ಮಾಡಿಕೊಂಡಿದೆ. ರೈಟ್. ಇನ್ನೊಂದು ವಿಷಯ ಇಲ್ಲಿ ರೀಸೆಂಟಾಗಿ ಏನಾಗಿದೆ ಅಂದರೆ ಒಂದು ಕ್ವಾಡ್ ರಾಷ್ಟ್ರಗಳ ವಿದೇಶಾಂಗ ಸಚಿವರ ಒಂದು ಸಭೆ ಆಗಿದೆ. ಇಲ್ಲಿ ಜಪಾನ್ನ ಟೋಕಿಯೋಲಿ. ಇದು ಎರಡನೇ ಶೃಂಗಸಭೆ. ಅಲ್ಲಿ ನಮ್ಮ ಭಾರತದ ವಿದೇಶಾಂಗ ಸಚಿವರಾದ ಎಸ್ ಜೈ ಎಸ್ ಜಯಶಂಕರ್ ಅವರು ಹೋಗಿದ್ರು. ಅಲ್ಲಿ ಅವರು ಜಪಾನ್ನ ವಿದೇಶಾಂಗ ಸಚಿವರಾದ ಟೋಶಿಮಿಸು ಮೊಟೆಗೆ ಅವರು ಭೇಟಿಯಾಗಿದ್ದಾರೆ. ಭೇಟಿಯಾಗಿ ಇದರ ಬಗ್ಗೆ ಮಾತಾಡಿದ್ದಾರೆ. ಯಾವುದ್ರ ಬಗ್ಗೆ? ಫೈವ್ ಜಿ ಟೆಕ್ನಾಲಜಿಗೋಸ್ಕರ ನಾವು ಭಾರತ ಜಪಾನ್ ಜೊತೆ ಒಪ್ಪಂದ ಮಾಡ್ಕೋತೀವಿ ಅಂತ ಅದೊಂದು ಮಾತಾಡಿದ್ದಾರೆ. ಎರಡನೇದಾಗಿ ಈ ಒಂದು ಸಂದರ್ಭದಲ್ಲಿ ಇಂಡೋ ಪೆಸಿಫಿಕ್ ಓಷಿಯನ್ಸ್ ಇನಿಷಿಯೇಟಿವ್, ಇದೊಂದು ಇದರ ಮುಖ್ಯ ಪಾಲುದಾರ ರಾಷ್ಟ್ರವಾಗಲು ಜಪಾನ್ ಏನು ಮಾಡಿದೆ, ಒಪ್ಪಂದ ಮಾಡ್ಕೊಂಡಿದೆ. ಸೊ ಈ ಒಂದು ಇನ್ಸ್ಟಿಟ್ಯೂಟ್ನ ಮುಖ್ಯ ಉದ್ದೇಶ ಏನಂದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಇಂಡಿಯನ್ ಓಷನ್ ಅಲ್ಲಿ, ಇಂಡೋ ಪೆಸಿಫಿಕ್ ಓಷನ್ ಅಲ್ಲಿ ಚೀನಾದ ಒಂದು ಹಾವಳಿ ಬಹಳಷ್ಟು ಆಗ್ತದೆ. ತನ್ನ ಸೇನಾ ವ್ಯಾಪ್ತಿಯನ್ನು ಒಂದು ಬಹಳಷ್ಟು ಎಕ್ಸ್ಟೆಂಡ್ ಮಾಡ್ತಾ ಇದೆ, ವಿಸ್ತರಣೆ ಮಾಡ್ತಾ ಇದೆ. ಸೊ ಅದನ್ನ ಅದನ್ನ ಸರಿಪಡಿಸೋಕ್ಕೋಸ್ಕರ ಅದರ ಅಥವಾ ಅದರ ವಿರುದ್ಧವಾಗಿ ಸುರಕ್ಷಿತ ವಲವನ್ನು ನಿರ್ಮಾಣ ಮಾಡೋಕ್ಕೋಸ್ಕರ ಉದ್ದೇಶ ಇಟ್ಕೊಂಡು ಈ ಒಂದು ಇನ್ಸ್ಟಿಟ್ಯೂಟ್ನ ಲಾಂಚ್ ಮಾಡಿದರೆ. ಆ ಇನ್ಸ್ಟಿಟ್ಯೂಟ್ಲಿ ಜಪಾನ್ ಸಹಿತ ಇವಾಗ ಒಪ್ಕೊಂಡಿದೆ. ಅಂದರೆ ಅದು ಪಾಲುದಾರ ಆಗಲು ಆ ಒಂದು ರಾಷ್ಟ್ರ ಜಪಾನ್ ರಾಷ್ಟ್ರ ಸಹಿತ ಒಪ್ಪಂದ ಮಾಡಿಕೊಂಡಿದೆ. ಕ್ವಾಡ್ ಬಗ್ಗೆ ನಾವು ಹೇಳಬೇಕಾದ್ರೆ ಕ್ವಾಡಲ್ಲಿ ನಾಲ್ಕು ದೇಶಗಳು ಬರ್ತವೆ. ಒಂದು ಅಮೆರಿಕ, ಎರಡನೇದಾಗಿ ಆಸ್ಟ್ರೇಲಿಯಾ, ಮೂರು ಭಾರತ, ನಾಲ್ಕು ಜಪಾನ್. ಈ ನಾಲ್ಕು ದೇಶಗಳ ಒಂದು ಮೈತ್ರಿ ಕೂಡ ಕ್ವಾಡ್ ಆಗಿದೆ. ಕ್ವಾಡನ್ನು ನಾವು ಶಾರ್ಟಾಗಿ ಕ್ಯೂ ಎಸ್ ಡಿ ಅಂತಲೂ ಕರಿತೀವಿ. ಕ್ಯೂ ಎಸ್ ಡಿ ಅಂದರೆ ಕ್ವಾಡ್ರಿಲ್ಯಾಟ್ರಲ್ ಸೆಕ್ಯೂರಿಟಿ ಡೈಲಾಗ್ ಅಂತ. ಮೊದಲನೇ ಶೃಂಗಸಭೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನ್ಯೂಯಾರ್ಕಲ್ಲಾಗಿತ್ತು. ಎರಡನೇ ಶೃಂಗಸಭೆ ಇವಾಗ ಜಪಾನ್ನ ಟೋಕಿಯೋದಲ್ಲಾಗಿದೆ. ಈ ಒಂದು ಶೃಂಗಸಭೆ ಸಾರಿ ಈ ಒಂದು ಏನು ಕ್ವಾಡ್ ಇದೆ, ಈ ಕ್ವಾಡ್ನ ರಚನೆ ಆಗಿದ್ದು ಎರಡ್ ಸಾವಿರದ ಏಳರಲ್ಲಿ, ಬಟ್ ಮರು ರಚನೆ ಆಗಿದ್ದು ಎರಡ್ ಸಾವಿರದ ಹದಿನೇಳರಲ್ಲಿ. ನೆಕ್ಸ್ಟು ಕೇಂದ್ರದ ಮಾಜಿ ಸಚಿವರಾದ ರಶೀದ್ ಅವರ ನಿಧನವಾಗಿದೆ. ನೆನಪಿಟ್ಕೊಳ್ಳಿ, ಯಾರು? ಕೇಂದ್ರದ ಮಾಜಿ ಸಚಿವರಾದ ರಶೀದ್ ಮಸೂದ್ ಅವರ ನಿಧನವಾಗಿದೆ. ಸೊ ಕೋವಿಡ್ ನೈನ್ಟೀನ್ಗೆ ತುತ್ತಾಗಿದ್ರು, ಸೊ ಹಾಗಾಗಿ ಅವರ ನಿಧನವಾಗಿದೆ. ನೆಕ್ಸ್ಟು ಉಪನಗರ ರೈಲು ಕೇಂದ್ರ ಒಪ್ಪಿಗೆ. ಈ ಬೆಂಗಳೂರಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಸಂಚಾರ ದಟ್ಟಣೆ ಬಹಳಷ್ಟು ಇದೆ. ಅದನ್ನು ಕಡಿಮೆ ಮಾಡೋಕ್ಕೋಸ್ಕರ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಂದರೆ ಮೂವತ್ತೇಳು ವರ್ಷಗಳಿಂದ ಒಂದು ಡಿಮ್ಯಾಂಡ್ ಇದೆ. ಏನಂದರೆ ಉಪನಗರ ರೈಲುಗಳನ್ನು ನಾವು ಲಾಂಚ್ ಮಾಡಬೇಕು ಅಥವಾ ಅವುಗಳನ್ನು ಕನ್ಸ್ಟ್ರಕ್ಟ್ ಮಾಡಬೇಕು, ರೈಲು ಯೋಜನೆಯನ್ನು ತರಬೇಕಂತ. ಆದರೆ ಮೂವತ್ತು ವರ್ಷಗಳಿಂದ ನಮ್ಮ ರಾಜ್ಯ ಸರ್ಕಾರ ಬೇಡಿಕೆ ಇಟ್ಟಿದೆ. ಆದರೆ ಇವಾಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಇದಕ್ಕೆ ಸಮ್ಮತಿ ಸಿಕ್ಕಿತ್ತು.
ಮತ್ತು ಈ ವರ್ಷದ ಕೇಂದ್ರದ ಬಜೆಟ್ನಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದರು, ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿನ ನಾವು ಅನುದಾನ ಕೊಡ್ತೀವಿ ಉಪನಗರ ರೈಲು ಯೋಜನೆಗೋಸ್ಕರ ಇಲ್ಲಿ ಬೆಂಗಳೂರಲ್ಲಿ. ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ಅನುದಾನವನ್ನು ಕೇಂದ್ರ ಸರ್ಕಾರ ಕೊಡುತ್ತೆ, ಅರವತ್ತು ಪರ್ಸೆಂಟ್ ಅನುದಾನ ಬ್ಯಾಂಕ್ನಿಂದ ಸಾಲ ತೆಗೆದುಕೊಳ್ಳಲಾಗುತ್ತೆ ಮತ್ತು ಇಪ್ಪತ್ತು ಪರ್ಸೆಂಟ್ ರಾಜ್ಯ ಸರ್ಕಾರವು ಅದನ್ನು ಭರ್ತಿ ಮಾಡಬೇಕಂತ ಕೇಂದ್ರದ ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ಈ ವರ್ಷದ ಬಜೆಟ್ ಮಂಡನೆ ವೇಳೆ ಅವರು ಘೋಷಣೆ ಮಾಡಿದರು. ಇವಾಗ ಯಾಕೆ ನ್ಯೂಸಲ್ಲಿದೆ ಅಂದರೆ, ಈ ಬೆಂಗಳೂರು ಸಂಚಾರ ದಟ್ಟಣೆ ಮಾಡ ಕಡಿಮೆ ಮಾಡೋಕ್ಕೋಸ್ಕರ ಒಂದು ಉದ್ದೇಶ ಇಟ್ಕೊಂಡು ಉಪನಗರ ರೈಲು ಯೋಜನೆ ಸಾಕಾರಕ್ಕೆ ಹತ್ತೊಂಬತ್ತು ಸಾವಿರ ಕೋಟಿ ಅನುದಾನ ಒದಗಿಸಲು ಕೇಂದ್ರ ಸಚಿವ ಸಂಪುಟ ಏನು ಮಾಡಿದೆ, ಇವಾಗ ಅನುಮೋದನೆ ನೀಡಿದೆ. ಹಾಗಾಗಿ ಇದು ನ್ಯೂಸಲ್ಲಿದೆ. ನೆಕ್ಸ್ಟ್ ಟಾಪಿಕ್ ಇರೋದು ಬಿ ಸಿ ಎ ಎಸ್ನ ಮುಖ್ಯಸ್ಥರಾಗಿ ಕನ್ನಡಿಗ ಗಣಪತಿ ಅಂತ ಇದೆ. ಅಂದರೆ ಹಿರಿಯ I P S ಅಧಿಕಾರಿಯಾದ ಮಣಿಯಪ್ಪನ್ ಅಪ್ಪಯ್ಯ ಗಣಪತಿ ಇವರು ಕೊಡಗು ಜಿಲ್ಲೆಯ ವಿರಾಜಪೇಟೆಯವರು, ವಿರಾಜಪೇಟೆಯ ತಾಲೂಕಿನ ಕುಂದ ಗ್ರಾಮದವರು, ಅಂದರೆ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಿದವರು. ಸೊ ಇವರು ಇವಾಗ ನಾಗರಿಕ ವಿಮಾನಯಾನ ಭದ್ರತಾ ಸಂಸ್ಥೆಯ ಮಹಾನಿರ್ದೇಶಕರಾಗಿ ನೇಮಕರಾಗಿದ್ದಾರೆ. ಅಂದರೆ ಬ್ಯೂರೋ ಆಫ್ ಸಿವಿಲ್ ಏವಿಯೇಷನ್ ಸೆಕ್ಯೂರಿಟಿಯ ಮಹಾನಿರ್ದೇಶಕರಾಗಿ ಇವರು ನೇಮಕರಾಗಿದ್ದಾರೆ. ಇವರು ಪ್ರಸ್ತುತವಾಗಿ ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆಯ ವಿಶೇಷ ಮಹಾನಿರ್ದೇಶಕರಾಗಿ ಇವರು ಕೆಲಸ ಮಾಡ್ತಾ ಇದ್ದಾರೆ. ಸೊ ಇವಾಗ ಅವರಿಗೆ ಬ್ಯೂರೋ ಆಫ್ ಸಿವಿಲ್ ಏವಿಯೇಷನ್ ಸೆಕ್ಯೂರಿಟಿಯ ಮಹಾನಿರ್ದೇಶಕರಾಗಿ ಅವರನ್ನು ನೇಮಕ ಮಾಡಲಾಗಿದೆ. ಇದಕ್ಕಿಂತ ಮುಂಚೆ ಅವರು ರಕ್ಷಣಾ ಸಚಿವ, ಲಾಸ್ಟ್ ಒಂದು ಟರ್ಮಲ್ಲಿ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಅವರು ಮೊದಲು ಗೃಹ ಸಚಿವರಾಗಿದ್ದರು. ಸೊ ಗೃಹ ಸಚಿವರಾಗಿದ್ದಾಗ ಅವರಿಗೆ ಆಪ್ತ ಸಹಾಯಕವಾಗಿ ಕರ್ತವ್ಯವನ್ನು ಇವರು ಗಣಪತಿಯವರು ಕೆಲಸ ಮಾಡಿದ್ದಾರೆ. ಸೊ ಇದು ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ಇವರು ಕರ್ನಾಟಕದವರು. ಸೊ ಪ್ರಶ್ನೆ ಬರುವ ಸಂಭವ ಇರುತ್ತೆ, ಹಾಗಾಗಿ ಇವರ ಹೆಸರನ್ನು ನೀವು ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ನಾವು ಒಂದು ವಾಕ್ಯದ ಪ್ರಮುಖ ಮುಖ್ಯಾಂಶಗಳನ್ನ ಡಿಸ್ಕಸ್ ಮಾಡೋಣ. ಎರಡ್ ಸಾವಿರದ ಇಪ್ಪತ್ತನೇ ಸಾಲಿನ ರಾಷ್ಟ್ರೀಯ ನವೋದ್ಯಮ ಪ್ರಶಸ್ತಿ. ಈ ಪ್ರಶಸ್ತಿಗೆ ಒಂದು ಸ್ಪರ್ಧೆ ನಡೆದಿತ್ತು. ಆ ಸ್ಪರ್ಧೆಯನ್ನು ನವೋದ್ಯಮ ಭಾರತ ಭಾರತದಿಂದ ಆಯೋಜನೆ ಮಾಡಲಾಗಿತ್ತು. ಅದರಲ್ಲಿ ನಮ್ಮ ಕರ್ನಾಟಕದಿಂದ ಬಹಳಷ್ಟು ಸ್ಟಾರ್ಟಪ್ಗಳು ಅಪ್ಲಿಕೇಶನ್ ಹಾಕಿದ್ವು ಈ ಒಂದು ಪ್ರಶಸ್ತಿಗೆ. ಟೋಟಲ್ ಆಗಿ ಮೂವತ್ತಾರು ನವೋದ್ಯಮಗಳ ಪೈಕಿ ನಮ್ಮ ಕರ್ನಾಟಕದ ಹದಿನೈದು ನವೋದ್ಯಮಗಳು ಏನು ಮಾಡಿದ್ವೆ, ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾವೆ. ಹದಿನಾಲ್ಕು ನವೋದ್ಯಮಗಳು ಅಂದರೆ ಸ್ಟಾರ್ಟಪ್ಗಳು, ಒಂದು ವೇಗವರ್ಧಕ ಅಂದರೆ ಆಕ್ಸಲರೇಟರ್. ಕೃಷಿ, ಶಿಕ್ಷಣ, ಇಂಧನ, ಉದ್ದಿಮೆ, ತಾಂತ್ರಿಕತೆಗಳು, ಆರೋಗ್ಯ, ಉದ್ಯಮ, ಬಾಹ್ಯಾಕಾಶ, ಪ್ರವಾಸೋದ್ಯಮ, ನಗರ ಸೇವೆಗಳಿಗೆ ಸಂಬಂಧಪಟ್ಟಂತೆ ಹಲವಾರು ಏನು ಸ್ಟಾರ್ಟಪ್ಗಳಿದ್ದಾವೆ ನವೋದ್ಯಮಗಳಿಗೆ. ಆ ನವೋದ್ಯಮಗಳು ಈ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಅಂದರೆ ಟೋಟಲ್ ಆಗಿ ನಮ್ಮ ಕರ್ನಾಟಕದಿಂದ ಹದಿನೈದು ಪ್ರಶಸ್ತಿಗಳು, ಹದಿನೈದು ನವೋದ್ಯಮಗಳು ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ ಈ ಒಂದು ಎರಡ್ ಸಾವಿರದ ಹದ್ ಇಪ್ಪತ್ತನೇ ಸಾಲಿನ ರಾಷ್ಟ್ರೀಯ ನವೋದ್ಯಮಿ ಪ್ರಶಸ್ತಿ. ಡಾಕ್ಟರ್ ಎಂ ಎಂ ಕಲ್ಬರಿ ಮಾನವಿಕ ಅಧ್ಯಯನ ಪ್ರಶಸ್ತಿ. ಈ ಪ್ರಶಸ್ತಿಯನ್ನು ಅಂದರೆ ಎರಡ್ ಸಾವಿರದ ಹದಿನಾರನೇ ಸಾಲಿನ ಈ ಒಂದು ಪ್ರಶಸ್ತಿಯನ್ನು ಡಾಕ್ಟರ್ ಬಸವರಾಜ್ ಕಲ್ಗುಡಿ ಇವರೊಬ್ಬರು ಸಾಹಿತಿ, ಸೊ ಅವರಿಗೆ ಸಿಕ್ಕಿದೆ. ಈ ಒಂದು ಪ್ರಶಸ್ತಿಯನ್ನ ಕನ್ನಡ ಪುಸ್ತಕ ಪ್ರಾಧಿಕಾರವರು ಕೊಡ್ತಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಏನಾಗುತ್ತೆ, ಅರವತ್ತಾರನೇ ವಿಶ್ವ ಆರೋಗ್ಯ ಸಂಸ್ಥೆ ಒಂದು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಅಂಧತ್ವ ದೃಷ್ಟಿ ಅಸಮತೆಯನ್ನ, ಅಂದರೆ ನಮಗೇನು ಕುರುಡರು ಇರ್ತಾರೆ, ಕಣ್ಣಿಲ್ಲದವರು ಇರ್ತಾರೆ, ಸೊ ಅವರಿಗೆ ನಾವು ಸಮನಾಗಿ ನೋಡಬೇಕು, ಸೊ ಅವರಿಗೆ ಅಸಮತೆಯಿಂದ ನಾವು ನೋಡಬಾರ್ದು, ಅದನ್ನು ಹೋಗಲಾಡಿಸ್ಕೋಸ್ಕರ ಒಂದು ಉದ್ದೇಶ ಇಟ್ಕೊಂಡು ಪ್ರತಿ ವರ್ಷ ನಾವು ಅದು ಅಕ್ಟೋಬರ್ ತಿಂಗಳ ಎರಡನೇ ಗುರುವಾರ, ಅಂದರೆ ಪ್ರತಿ ವರ್ಷ ಎಂಟು ಅಕ್ಟೋಬರ್ ಅನ್ನು ನಾವು ಏನು ಮಾಡಬೇಕಂದ್ರೆ ವಿಶ್ವ ದೃಷ್ಟಿ ದಿನನ ಆಚರಣೆ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು, ಅಂದರೆ ಪರ್ಟಿಕ್ಯುಲರ್ ನಾವು ಹೇಳಬೇಕಾದ್ರೆ ಅಕ್ಟೋಬರ್ ತಿಂಗಳ ಎರಡನೇ ಗುರುವಾರ ನಾವು ಈ ದೃಷ್ಟಿ ದಿನವನ್ನು ಆಚರಣೆ ಮಾಡ್ತೀವಿ. ಸೊ ವಿಶ್ವ ದೃಷ್ಟಿ ದಿನ ಅಂತ ಈ ವರ್ಷ ಬಂದಿರೋದು ಅಕ್ಟೋಬರ್ ಎಂಟರಂದು. ಸೊ ಈ ಒಂದು ದಿನದ ಥೀಮ್ ಏನಿದೆ ಈ ವರ್ಷದಂದರೆ ದೃಷ್ಟಿಯಿಂದ ನಂಬಿಕೆ ಅಂತ ನೆನಪುಗಳಿದೆ. ಯಾವುದು? ದೃಷ್ಟಿಯಿಂದ ನಂಬಿಕೆ. ನೆಕ್ಸ್ಟು ಎಸ್ ಬಿ ಐಗೆ ನೂತನ ಅಧ್ಯಕ್ಷರಾಗಿ ದಿನೇಶ್ ಕುಮಾರ್ ಖಾರ್ ಅವರು ನೇಮಕರಾಗಿದ್ದಾರೆ. ಹಾಲಿ ಅಧ್ಯಕ್ಷರಾಗಿದ್ದರು ರಜನೀಶ್ ಕುಮಾರ್ ಆಗಿದ್ದರು, ಅವರ ಅವಧಿ ಮುಕ್ತಾಯವಾಗಿದೆ. ಸೊ ಅವರ ಒಂದು ಸ್ಥಾನಕ್ಕೆ ನೂತನವಾಗಿ ದಿನೇಶ್ ಕುಮಾರ್ ಖಾರ್ ಅವರು ನೇಮಕರಾಗಿದ್ದಾರೆ. ಭಾರತೀಯ ಬಹುರಾಷ್ಟ್ರೀಯ ಸಾರ್ವಜನಿಕ ವಲಯದ ಒಂದು ಬ್ಯಾಂಕಿಂಗ್ ಇದು. ಯಾವುದು? ಎಸ್ ಬಿ ಐ ಮತ್ತು ಹಣಕಾಸು ಸೇವೆಗಳ ಶಾಸನಬದ್ಧ ಸಂಸ್ಥೆಯಾಗಿದೆ. ಹದಿನೆಂಟುನೂರ ಆರರಲ್ಲಿ ಕೋಲ್ಕತ್ತಾ ಬ್ಯಾಂಕ್ ಆಗಿ ಸ್ಥಾಪನೆ ಆಗುತ್ತೆ. ಸೊ ಇವಾಗ ಇದರ ಮುಖ್ಯ ಕಚೇರಿ ಇರೋದು ಮುಂಬೈಲಿ. ಇದರ ಮೊದಲ ಹೆಸರು ಇಂಪೀರಿಯಲ್ ಬ್ಯಾಂಕ್ ಆಗಿತ್ತು. ಜುಲೈ ಒಂದು ಎರಡ್ ಸಾವಿರದ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಮರುನಾಮಕರಣ ಮಾಡಿ ಇದನ್ನು ಎಸ್ ಬಿ ಐ ಅಂತ ಮಾಡ್ತಾರೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಇದನ್ನು ಮರುನಾಮಕರಣ ಮಾಡ್ತಾರೆ. ಮತ್ತು ಎಸ್ ಬಿ ಐನ ಮೊಟ್ಟ ಮೊದಲ ಮಹಿಳಾ ಅಧ್ಯಕ್ಷರಾಗಿ ನೇಮಕಗೊಂಡವರು ಯಾರಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಅರುಂಧತಿ ಭಟ್ಟಾಚಾರ್ಯ ಅವರು ಎಸ್ ಬಿ ಐನ ಮೊಟ್ಟ ಮೊದಲ ಮಹಿಳಾ ಅಧ್ಯಕ್ಷರಾಗಿ ಇವರು ನೇಮಕರಾಗ್ತಾರೆ. ಸೊ ಟೋಟಲ್ ಆಗಿ ಬಹಳಷ್ಟು ಟಾಪಿಕ್ಗಳನ್ನು ನಾವು ಇಲ್ಲಿ ಇಂಪಾರ್ಟೆಂಟ್ ಟಾಪಿಕ್ಗಳನ್ನ ಡಿಸ್ಕಸ್ ಮಾಡಿದ್ವಿ. ನಿಮಗೆ ಈ ಒಂದು ಟಾಪಿಕ್ ಅಥವಾ ಈ ಒಂದು ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಸಹಿತ ಶೇರನ್ನು ಮಾಡಿ. Thank you, thank you so much.